ಎಲ್ರಿಗೂ ನಮಸ್ಕಾರ. Peaceful Path Yoga ಚಾನಲ್ಗೆ ಸ್ವಾಗತವನ್ನು ಕೋರ್ತಾ, ಇವತ್ತು ನಾವು ಮಕ್ಕಳ ಏಕಾಗ್ರತೆ ಮತ್ತು ಅವರ ನೆನಪಿನ ಶಕ್ತಿಯ ಉದ್ದೀಪನಕ್ಕಾಗಿ ನಾನು ಲಾಸ್ಟ್ ಟೈಮು ಒಂದು ಎಕ್ಸಸೈಸ್ ಹೇಳ್ಕೊಟ್ನಲ್ಲ, ಅದ್ರ ಜೊತೆಗೆ ಇದನ್ನು ಮಾಡ್ಕೊಳ್ತಾ ಬನ್ನಿ. ವೃಕ್ಷಾಸನ ಉಸಿರಾಟದ ವ್ಯಾಯಾಮ. ವೃಕ್ಷ ಅಂದರೆ ಮರ, ಮರದಷ್ಟೇ ನಮ್ಮ ಏಕಾಗ್ರತೆ ಹೆಚ್ಚಾಗ್ತದೆ ಮತ್ತು ನಮ್ಮ ದೇಹ ಮತ್ತು ಮನಸ್ಸು ಸದೃಢ ಆಗೋದಕ್ಕೆ ಸಹಕಾರಿಯಾಗ್ತದೆ ಮತ್ತು ನಮಗೆ ಸಹಿಸಿಕೊಳ್ಳುವ ಅಥವಾ ತಾಳ್ಕೊಳ್ತಕ್ಕಂಥ ಒಂದು ಶಕ್ತಿ ಹೆಚ್ಚಾಗ್ತದೆ ಅಂತ ಹೇಳ್ತಾ ಬನ್ನಿ, ವೃಕ್ಷಾಸನ ಉಸಿರಾಟದ ವ್ಯಾಯಾಮ ಹೇಗೆ ಮಾಡೋದು ಮಾಡ್ತಾ ಬರೋಣ. ಸಮಸ್ಥಿತಿಯಿಂದ ತಾಡಾಸನಕ್ಕೆ ಬಂದ್ಬಿಡೋಣ. ನೋಡಿ, ನೇರವಾಗಿ ನಿಂತ್ಕೊಳ್ಬೇಕು. ನಿಮ್ಮ ಬಲಗಾಲನ್ನು ನಿಮ್ಮ ತೊಡೆಸಂದು ಭಾಗಕ್ಕೆ ತೆಗೆದುಕೊಂಡು ಬನ್ನಿ. ನಿಮ್ಮ ಎರಡು ಕೈಗಳನ್ನು ನೋಡಿ ಸ್ವಲ್ಪ ಹೀಗಿಟ್ಟು ಇನ್ಹೇಲ್ ಮಾಡ್ಕೊಳ್ತಾ ದೀರ್ಘವಾಗಿ ಉಸಿರನ್ನು ಪಡ್ಕೊಳ್ತಾ ಸ್ವಲ್ಪ ಉಸಿರನ್ನ ನಿಲ್ಸೋಣ. ಅಷ್ಟೇ ದೀರ್ಘವಾಗಿ ಉಸಿರನ್ನು ಹೊರ ಹಾಕುತ್ತಾ ನಿಮ್ಮ ಕೈಗಳನ್ನು ನಿಲ್ಲಿಸಿ. Inhale, exhale, inhale, exhale. ಹೀಗೆ ಮಾಡ್ಕೊಳ್ತಾ ಬರೋಣ. ಈಗ ಇದರ ಆಪೋಸಿಟ್ ಕಾಂಪ್ಲಿಮೆಂಟ್ರಿ ಬಲಗಾಲನ್ನ ಮಡ್ಚ್ಕೊಂಡಿದ್ವಿ, ಈಗ ಎಡಗಾಲನ್ನ ಮಡಚಿ ಉಸಿರಾಟದ ವ್ಯಾಯಾಮವನ್ನು ಮಾಡ್ಕೊಳ್ಳೋಣ. ನೋಡಿ, ತಾಡಾಸನದಿಂದ ನಿಮ್ಮ ಎಡಗಾಲನ್ನು ಮಡ್ಚ್ಕೊಳ್ಬೇಕು. ನಿಮ್ಮ ತೊಡೆ ಸಂದ ಹತ್ರ ತೆಗೆದುಕೊಂಡು ಬಂದು ಇನ್ಹೇಲ್ ಡೀಪ್ಲಿ, ಎಕ್ಸೇಲ್ ಡೀಪ್ಲಿ. ನೋಡಿ, ನಿಮಗೆ ನಿಂತ್ಕೊಳ್ಳೋದಕ್ಕೆ ಕಷ್ಟ ಆಗ್ತಿದ್ರೆ ನಿಮ್ಮ ಹೆಬ್ಬೆರಳನ್ನ ಒತ್ಕೊಂಡು ನಿಂತ್ಕೋಬೇಕು. ಇನ್ಹೇಲ್, ಎಕ್ಸೇಲ್. ಇಂದ ನಿಮ್ಮ ಎಡಗಾಲನ್ನು ಮಡ್ಚ್ಕೊಳ್ಳಿ. ಏಕಪಾದದ ಮೇಲೆ ನಿಂತ್ಕೊಂಡು ಇನ್ಹೇಲ್ ಡೀಪ್ಲಿ, ಎಕ್ಸೇಲ್ ಡೀಪ್ಲಿ. ದೀರ್ಘವಾಗಿ ಉಸಿರನ್ನು ಪಡ್ಕೊಳ್ಳಿ. ಅಷ್ಟೇ ದೀರ್ಘವಾಗಿ ಉಸಿರನ್ನು ಹೊರ ಹಾಕಿ. Inhale, exhale. ನೋಡಿ, ಹೀಗೆ ನಿಮ್ಮ ಬಲಗಾಲನ್ನು ನೇರ ಮಾಡಿ ಮತ್ತು ಎಡಗಾಲನ್ನು ನೇರ ಮಾಡಿ ಎರಡೂ ಕಡೆ ಮಾಡ್ಕೊಳ್ಳೋದ್ರಿಂದ ವೃಕ್ಷಾಸನ ಉಸಿರಾಟದ ವ್ಯಾಯಾಮ ನಮ್ಮ ದೇಹ ಮತ್ತು ಮನಸ್ಸನ್ನು ಏಕಾಗ್ರತೆಯೆಡೆಗೆ ತೆಗೆದುಕೊಂಡು ಹೋಗ್ತದೆ. ಪ್ರತಿದಿನ ಈ ಒಂದು ವೃಕ್ಷಾಸನ ಉಸಿರಾಟವನ್ನು ಮಾಡ್ಕೊಳ್ಳೋಣ ಅಂತ ಹೇಳ್ತಾ, ವೃಕ್ಷೋ ರಕ್ಷತಿ ರಕ್ಷಿತಃ ಅಂದರೆ ವೃಕ್ಷವನ್ನು ರಕ್ಷಿಸಿದ್ರೆ ನಮ್ಮನ್ನು ವೃಕ್ಷ ರಕ್ಷಿಸ್ತದೆ ಅಂತ ಹೇಳ್ತಾ ಎಲ್ರಿಗೂ ಧನ್ಯವಾದ.